ಎಲ್ರಿಗೂ ನಮಸ್ಕಾರ. Kavya motive channelಗೆ ಸ್ವಾಗತ. ಇವತ್ತು ಮನುಷ್ಯನಿಗೆ ದೊಡ್ಡ ಕಾಯಿಲೆ ಅಂದರೆ ನೆಮ್ಮದಿ ಇಲ್ಲ ಅಂತ. ಯಾವ ಕಾಯಿಲೆ ಬಂದರೂ ಬಗೆಹರಿಸ್ಕೊಳ್ತಾನೆ, ಆದರೆ ನೆಮ್ಮದಿ ಇಲ್ಲ ಅನ್ನೋದೊಂದು ಬಿಟ್ಟು ಆ ನೆಮ್ಮದಿಗೋಸ್ಕರ ಏನೆಲ್ಲ ಮಾಡಬೇಕೋ ಎಲ್ಲ ಪ್ರಯತ್ನಗಳನ್ನ ಮಾಡಿ ಸುಮ್ಮನೆ ಆಗ್ಬಿಡ್ತೀವಿ. ಈ ನೆಮ್ಮದಿ ಹಾಳಾಗೋದು ಯಾವುದರಿಂದ ಅಂದರೆ ಕಂಡವ್ರ ಮಾತನ್ನು ಕೇಳೋದು, ಆ ಮಾತನ್ನು ಇನ್ನೊಬ್ರಿಗೆ ಹೋಗಿ ಹೇಳೋದು, ಇದೇ ನಮ್ಮ ನೆಮ್ಮದಿ ಹಾಳಾಗೋದಕ್ಕೆ ದೊಡ್ಡ ಸಮಸ್ಯೆ ಆಗಿರೋದು. ನಾವು ನೆಮ್ಮದಿಯಾಗಿರಬೇಕು ಅಂದರೆ ಮೊದಲು ನಮ್ಮ ಕೆಲಸ ಆಯಿತು ನಾವಾಯಿತು ಅನ್ನೋ ಥರ ಇದ್ದರೆ ಮಾತ್ರ ನಮ್ಮ ಬಗ್ಗೆ ಯೋಚನೆ ಮಾಡೋದನ್ನ ಬಿಡ್ತೀವಿ. ಬೇರೆ ಇನ್ಯಾರ ಬಗ್ಗೆನೋ ಯೋಚನೆ ಮಾಡ್ತಾನೆ, ಅವ್ರು ನಮ್ಮ ಬಗ್ಗೆ ಆ ಥರ ಮಾತಾಡಿದ್ರು, ಅದು ಮಾತಾಡಿದ್ರು, ಇದು ಮಾತಾಡಿದ್ರು, ಬರೀ ಅದು ಇದು, ನಮ್ಮ ಕೆಲಸದ ಬಗ್ಗೆ ಮಾತಾಡಿದ್ರು, ನಮ್ಮ ಬಟ್ಟೆ ಬಗ್ಗೆ ಮಾತಾಡಿದ್ರು ಯೋಚನೆ ಮಾಡ್ತಿರ್ತೀವಿ. ಆದರೆ ನಮ್ಮನ್ನೇ ನಂಬ್ಕೊಂಡು ಅಪ್ಪ ಅಮ್ಮ ಇರ್ತಾರೆ, ಮಕ್ಳುಗಳಿರ್ತಾರೆ, ಒಂದು ಫ್ಯಾಮಿಲಿ ಇರುತ್ತೆ, ಅದ್ರ ಬಗ್ಗೆ ಯೋಚನೆ ಮಾಡಬೇಕು. ನೆಮ್ಮದಿಯಾಗಿರಬೇಕು ಅಂದರೆ ಮೊದಲು ನಾವು ಮಾಡಬೇಕಾಗಿರೋಂಥ ಕೆಲಸ ಏನಂದರೆ ಕೈ ತುಂಬ ಕೆಲಸ, ಹೊಟ್ಟೆ ತುಂಬ ಊಟ, ಕಣ್ಣು ತುಂಬ ನಿದ್ದೆ ಅನ್ನೋ ಥರ ಇರಬೇಕು. ನಾವು ಊಟನೇ ಮಾಡೋದನ್ನ ಬಿಡ್ತೀವಿ ಇನ್ನೊಬ್ರಿಗೋಸ್ಕರನ, ನೈಟೆಲ್ಲ ಅಳ್ತಾ ಇರ್ತೀವಿ, ಕೆಲಸದ ಮೇಲೆ ಇಂಟ್ರೆಸ್ಟೇ ಇರಲ್ಲ. ಈ ಥರ ಎಲ್ಲ ಮಾಡಿದ್ರೆ ನೆಮ್ಮದಿ ಹಾಳಾಗಿ ಹೋಗುತ್ತೆ. ನಾವೇನಾದರೂ ಒಂದು ಕೆಲಸ ಮಾಡ್ತಾಯಿದ್ದೀವಿ ಅಂದರೆ ಶ್ರದ್ಧೆಯಿಂದ ಕೆಲಸ ಮಾಡಬೇಕು. ಎಂಥವರೇ ಆಗಿರಲಿ, ಏನೇ ಆಗಿರಲಿ, ಏನೇ ಅಂದಿರಲಿ, ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೋಬಾರ್ದು. ಅವ್ರು ಒಂದು ವೇಳೆ ಮಾತಾಡಿರ್ತಾರೆ, ಮಾತಿಗೋಸ್ಕರ ನಾವು ತಲೆ ಕೆಡಿಸ್ಕೊಂಡೇ ಕೂತಿದ್ರೆ ಅದು ಬಗೆಹರಿಯಲ್ಲ. ಬಗೆಹರಿಯಂಗಿದ್ರೆ ನಾವು ಯೋಚನೆ ಮಾಡೋಣ, ಅದು ಬಗೆನೇ ಹರಿಯೋದಿಲ್ಲ ಮೇಲೆ ನಾವು ಯಾಕೆ ಯೋಚನೆ ಮಾಡಬೇಕು? ಆ ಯೋಚನೆ ಮಾಡೋದನ್ನು ಬಿಟ್ಟು ಮುಂದೆ ಏನಾಗಬೇಕು ಅನ್ನೋದನ್ನ ಅಷ್ಟು ಮಾತ್ರ ಯೋಚನೆ ಮಾಡಬೇಕು. ಬೇರೆಯವ್ರ ಮಾತನ್ನೆಲ್ಲ ತಲೆ ಕೆಡ್ಸ್ಕೊಂಡು ಕೂತ್ಕೊಂಡ್ರೆ ಕೆಲಸನೂ ಹಾಳಾಗುತ್ತೆ, ಊಟ ತಿಂದು ಎಲ್ತ್ ಹಾಳಾಗುತ್ತೆ, ನಿದ್ದೆ ಮಾಡದೆ ಹಾಳಾಗೋಗ್ತೀವಿ. ಅದರಿಂದ ದಯವಿಟ್ಟು ಯಾರೇ ಆಗಲಿ ಅನಾವಶ್ಯಕವಾಗಿ ಇಲ್ಲ ಸಲ್ಲದನ್ನ ತಲೆಗಿಟ್ಕೊಂಡು ಕಣ್ಣೀರು ಹಾಕ್ತಾ ಉಪವಾಸದಿಂದ ಇರೋಕ್ಕೆ ಹೋಗಬೇಡಿ. ನಾವಿವತ್ತು ಚೆನ್ನಾಗಿದ್ದರೆ ಏನು ಬೇಕಾದರೂ ಪ್ರಪಂಚದಲ್ಲಿ ಯಾವ ರೀತಿ ಬೇಕಾದರೂ ಬದುಕ್ಬೋದು.
ಯಾರೋ ಒಬ್ಬರು ನಮ್ಮ ಜೀವನದಲ್ಲಿ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೋಸ್ಕರ ಎನಿ ಟೈಮ್ ಅಳ್ತಾ ಕೂತಿದ್ರೆ ಆಗ ಕೆಲಸನೂ ಆಗೋದಿಲ್ಲ. ಇನ್ನು ನಮ್ಮ ಮನಸ್ಸಿಗೆ ಒತ್ತಡಗಳು ಜಾಸ್ತಿ ಆಗ್ತಾ ಇರ್ತವೆ. ಒಂದು ಮಾತು ಹೇಳಬೇಕು ಅಂದರೆ, ನಿಮಗೆ ನೋವು ಕೊಟ್ಟಿರ್ತಾರಲ್ಲ, ಅವರಿಗೆ ಪಶ್ಚಾತ್ತಾಪ ಆಗಬೇಕು, ಇಂಥವ್ರನ್ನ ದೂರ ಮಾಡ್ಕೊಂಡ್ವಲ್ಲಪ್ಪ ನಮ್ಮ ಜೀವನದಿಂದ ಅಂತ. ಅವರೇ ನಿಮ್ಮ ನೆನಪಲ್ಲಿ ಕೊರಗೋ ರೀತಿ ಆಗಬೇಕು. ಅವ್ರಿಗೇನಾದ್ರೂ ನಿಮ್ಮ ವೀಕ್ನೆಸ್ಸು ಅವ್ರಿಗೆ ಗೊತ್ತಾಯಿತು ಅಂದರೆ ಇನ್ನೂ ನಿನಗೆ ಅಳಿಸೋದಕ್ಕೆ ಟ್ರೈ ಮಾಡ್ತಾರೆ. ಬಿಡು, ಅವ್ರಿಗೆ ನಾನಿಲ್ಲ ಅಂದರೆ ಬದುಕೋಕ್ಕಾಗೋದಿಲ್ಲ ಅನ್ನೋ ರೀತಿ ಯೋಚನೆ ಮಾಡ್ತಾರೆ. ದಯವಿಟ್ಟು ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ನೀವಿಲ್ಲ ಅಂದರೂ ನಾವು ಬದುಕ್ತೀವಿ ಅನ್ನೋ ರೀತಿಗೆ ಅವ್ರಿಗೂ ಅರ್ಥ ಮಾಡಿಸ್ಬೇಕು. ಅಂದರೆ ನೀವೇ ಬಾಯಿ ಬಿಟ್ಟು ಹೇಳಿದ್ರೆ ಅವ್ರಿಗೆ ಅರ್ಥ ಆಗಲ್ಲ. ಆ ರೀತಿ ನಾವು ಬದುಕಿ ಅವ್ರಿಗೆ ತೋರಿಸ್ಬೇಕು. ನಾನಿಲ್ಲದೇ ಇದ್ದರೂ ಅವ್ರು ಬದುಕ್ತಾರೆ ಅನ್ನೋ ಥರ ಅವ್ರಿಗೆ ಗೊತ್ತಾದರೆ ಮಾತ್ರ ಅವರು ಸುಮ್ಮನೆ ಇರ್ತಾರೆ. ಇಲ್ಲ, ನಾನು ಇಲ್ಲದೇ ಇದ್ದರೂ ಪರವಾಗಿಲ್ಲ, ಅವ್ರು ಚೆನ್ನಾಗಿರಲಿ ಅಂತ ನಾವು ಆಸೆ ಪಡ್ತೀವಲ್ಲ, ಅದು ನಮ್ಮ ತಪ್ಪಾಗುತ್ತೆ. ಇಲ್ಲಿ ಹೇಳಬೇಕು ಅಂದರೆ ಯಾರಿಗೋಸ್ಕರನೂ ಬದುಕಲ್ಲ. ಈಗ ಒಬ್ಬ ಗಂಡ ಸತ್ತೋದ್ರೆ ಅವನ ಜೊತೆಗೆ ಹೆಂಡ್ತಿನೂ ಸತ್ತೋಗಲ್ಲ. ಇಲ್ಲ ಅಮ್ಮ ಸತ್ತೋದ್ರು ಅಂತ ಮಕ್ಳುಗಳು ಸಾಯಲ್ಲ. ಅವರಿಗೆ ಅಂತ ಒಂದು ಆಯುಷ್ಯ ಇರುತ್ತೆ. ಆ ಆಯುಷ್ ಮೀರಿ ಯಾರೂ ಏನೂ ಮಾಡೋಕ್ಕಾಗಲ್ಲ. ಆ ಆಯುಷ್ ಇರೋ ತನಕ ಎಲ್ಲರ ಜೊತೆಗೂ ನಗ್ನಗ್ತಾ ಖುಷಿಯಾಗಿರಬೇಕು. ಎಲ್ಲ ಖುಷಿಯಾಗಿರಬೇಕು ಅಂದರೆ ನೆಮ್ಮದಿಯಾಗಿರಬೇಕು.
ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.